ಮುನ್ಸ್ವಾಮಿ ಯಾರು? ನನ್ನಿಂದೆ ಕಾರ್ಪೊರೇಷನ್ ಟಿಕೆಟ್ ಕೊಡ್ಸು ಅಂತ ಕೇಳ್ತಾ ಇದ್ದ, ಓಡಾಡ್ಕೊಂಡಿದ್ದ. ಯೂತ್ ಕಾಂಗ್ರೆಸ್ ಅವನು. ಟಿಕೆಟ್ ಕೊಡ್ಸಕ್ ಆಗ್ಲಿಲ್ಲ, ನಮ್ಗೂ ನೋವಿದೆ. ಆದ್ರೆ ಬಿಜೆಪಿ ಅವ್ರು ಕೊಟ್ರು. ಅಲ್ಲಿ ಬೆಂಗಳೂರಲ್ಲಿ ಕಾರ್ಪೊರೇಟರ್ ಹಾಕಿದ್ದ, ಅದೃಷ್ಟ ಇಲ್ಲಿ ಬಂದು ಎಂ ಪಿನೂ ಆಗಿದ್ದ. ಕೃಷ್ಣ ಬೈರೇಗೌಡರು ಇಲ್ಲಿನವರು, ನಾವು ಸ್ವೀಕರಿಸಿದೀವಿ, ನಾವು ಎಂ ಎಲ್ ಎ ಮಾಡಿದ್ದೀವಿ. ನಮ್ಮ ಸಿಸ್ಟರ್ ಹೆಸರು ವೆನಿಲಾ, ಇಲ್ಲೇ ಜಿಂಕಲ್ವಾರಿಪಲ್ಲಿ ಕೊಟ್ಟಿರೋದು. ಜಿ ಕೆ ನಾರಾಯಣಪ್ಪ ಅಂತ ಮೇಷ್ಟ್ರು, ಗೊಲ್ಲಪಲ್ಲಿ ಇಲ್ಲಿ ಕೊಟ್ವಿ. ಅವಾಗಿಂದ ನಾನು ಇಲ್ಲಿ ಹೋಗ್ತಾ ಬರ್ತಾ ಇರೋದು ಅಂತ ಇದೆ. ನಾನೇನು ಹೊಸಬನಲ್ಲ ಕೋಲಾರ್ಗೆ. ಆಮೇಲೆ ಈ ಕೋಲಾರದವರು ಬೆಂಗಳೂರದವರು ಅಂತ ನಿನ್ನೆ ಸ್ವಲ್ಪ ಬೇರೆ ಬೇರೆಯಾಗಿ ಮಾತಾಡಿದ್ರು. ಬೆಂಗಳೂರಿಗೂ ಕೋಲಾರ್ಗೂ ಕೊಟ್ಟು ತಗೊಳ್ಳೋಂತ ಸಂಸ್ಕೃತಿ ರಾಜಕೀಯದಲ್ಲಿ ಬಹಳ ಇದೆ. ಈಗಾಗಲೇ ಹೇಳಿದ್ರು ಜೆ ಕೆ ಕೃಷ್ಣಾರೆಡ್ಡಿ ಅವರು ಇಲ್ಲಿ ಬಂದು ಗೆದ್ದಿದ್ರು. ಮುನ್ಸ್ವಾಮಿ ಯಾರು? ನನ್ನಿಂದೆ ಕಾರ್ಪೊರೇಷನ್ ಟಿಕೆಟ್ ಕೊಡ್ಸು ಅಂತ ಕೇಳ್ತಾ ಇದ್ದ, ಓಡಾಡ್ಕೊಂಡಿದ್ದ. ಯೂತ್ ಕಾಂಗ್ರೆಸ್ ಅವನು. ಟಿಕೆಟ್ ಕೊಡ್ಸಕ್ ಆಗ್ಲಿಲ್ಲ, ನಮ್ಗೂ ನೋವಿದೆ. ಆದ್ರೆ ಬಿಜೆಪಿ ಅವ್ರು ಕೊಟ್ರು. ಅಲ್ಲಿ ಬೆಂಗಳೂರಲ್ಲಿ ಕಾರ್ಪೊರೇಟರ್ ಹಾಕಿದ್ದ, ಅದೃಷ್ಟ ಇಲ್ಲಿ ಬಂದು ಎಂ ಪಿನೂ ಆಗಿದ್ದ. ಕೃಷ್ಣ ಬೈರೇಗೌಡರು ಇಲ್ಲಿನವರು, ನಾವು ಸ್ವೀಕರಿಸಿದೀವಿ, ನಾವು ಎಂ ಎಲ್ ಎ ಮಾಡಿದ್ದೀವಿ. ನಜೀರ್ ಅಹಮದ್ ಸಾಹೇಬರು ನೈನ್ಟೀನ್ ಏಯ್ಟಿ ನೈನ್ ಅಲ್ಲೇ ಬಿನ್ನಿಪೇಟೆಯಲ್ಲಿ ಬಂದು ಎಂ ಎಲ್ ಎ ಆಗಿದ್ದವರು. ಈ ಭೇದ ಭಾವ ಇರಬಾರ್ದು, ನಾವೆಲ್ಲ ಒಂದೇ. ಕಾಂಗ್ರೆಸ್ ಅವರು ಎಲ್ಲಿದ್ರು ಕೆಲಸ ಮಾಡ್ತಾರೆ, ಒಳ್ಳೆ ಕೆಲಸ ಮಾಡ್ತಾರೆ. ಅದಕ್ಕೆ ಎಲ್ಲಿ ಬೇಕಾದ್ರೂ ನಿಂತ್ಕೋಬಹುದು, ಅದಕ್ಕೆ ಎಲ್ಲೇ ಇಲ್ಲ, ಲಿಮಿಟ್ ಇಲ್ಲ. ಎರಡ್ ಸಾವಿರದ ಎಂಟರಲ್ಲಿ ಕೃಷ್ಣ ಬೈರೇಗೌಡರು ನಮ್ಗೊಂದು ಕೆಲಸ ಕೊಟ್ರು. ಒಂದು ಯುವ ಕಾಂಗ್ರೆಸ್ಗೆ ಒಂದು ಟ್ರೈನಿಂಗ್ ಕ್ಯಾಂಪ್ ಕೊಡ್ಬೇಕು. ಅದಕ್ಕೆ ಮೂರು ದಿನ ನಾವು ದೇವನಹಳ್ಳಿಯಲ್ಲಿ ಒಂದು ಟ್ರೈನಿಂಗ್ ಕ್ಯಾಂಪ್ ಮಾಡಿದ್ವಿ. ಅದಕ್ಕೆ ಒಳ್ಳೊಳ್ಳೆ ಸ್ಪೀಕರ್ಸ್ ನ ಕರ್ಸ್ಬೇಕು ಅಂತ ಹೇಳಿ ಹೇಳಿದ್ರು. ನಾವು ಸ್ಪೀಕರ್ ಅಂದ ತಕ್ಷಣ ಮೊದಲು ಜ್ಞಾಪಕ ಬರೋದು ನಮ್ ಸಾಹೇಬರು. ಅವತ್ತು ಬಂದು ರಿಕ್ವೆಸ್ಟ್ ಮಾಡ್ಕೊಂಡೆ, ನಾವೆಲ್ಲ ಯುವಕ ಕಾಂಗ್ರೆಸ್ ಅವ್ರು ಬಂದು ರಿಕ್ವೆಸ್ಟ್ ಮಾಡಿ, ಸರ್ ಈ ತರ ನಾವೊಂದು ಟ್ರೈನಿಂಗ್ ಕ್ಯಾಂಪ್ ಆರ್ಗನೈಸ್ ಮಾಡ್ತಾ ಇದ್ರಿ, ನೀವು ಬಂದು ಮಾತಾಡಿದ್ರೆ ನಮ್ಗೆಲ್ಲ ಒಂದು ಹುರುಪಿರುತ್ತೆ, ಹುಮ್ಮಸ್ಸಿರುತ್ತೆ, ದಯವಿಟ್ಟು ಬನ್ನಿ ಅಂದಾಗ, ಏ ನೋಡಪ್ಪ, ನಾನು ಒಂದ್ಸತಿ ಬಂದು ಸ್ಪೀಚ್ ಮಾಡಿದ್ರೆ ತಿರ್ಗಾ ನೀವು ನಮ್ಮನ್ನ ಕರೆಯಲ್ಲ. ನನಗೆ ಅವಾಗ ಅರ್ಥ ಆಗ್ಲಿಲ್ಲ. ಆಮೇಲೆ ಬಂದ್ರು ಅವರು, ನಮ್ಮ ಪಕ್ಷದವರೇ ಜಾಸ್ತಿ ಬೈದಿದ್ದು. ಅವರೊಂದು ತಂದೆ ಸಂಬಂಧದಲ್ಲಿ ನಿಂತ ಸ್ಥಾನದಲ್ಲಿ ನಿಂತು, ಆ ರಾಜಕೀಯ ಅಂದ್ರೆ ಹೆಂಗಿರ್ಬೇಕು, ಸಂವಿಧಾನ ಅಂದ್ರೆ ಏನು, ಪ್ರಜಾಪ್ರಭುತ್ವ ವ್ಯವಸ್ಥೆ ಏನು, ಇದನ್ನ ಯಾರು ಸರಿಯಾಗಿ ಕಾಪಾಡ್ತಾ ಇದಾರೆ, ಯಾರು ಸರಿಯಾಗಿ ಕಾಪಾಡ್ತಾ ಇಲ್ಲ ಅಂತ ಹೇಳಿ ನೇರವಾಗಿ ನಿಷ್ಠೂರವಾಗಿ ಹೇಳ್ತಾರೆ. ಅವತ್ತು ನಮಗೆ ಬಹಳ ಸಂತೋಷ ಆಯ್ತು, ಇಂಥವರೇ ನಮಗ್ ಬೇಕಾಗಿರೋದು ಸ್ಫೂರ್ತಿ ನಿಮ್ಮಕ್ಕೆ ಅಂತ. ಇಂಥ ಟೈಮಲ್ಲಿ ಎಷ್ಟೆಷ್ಟೋ ಒಳ್ಳೆ ಸೌಲಭ್ಯಗಳನ್ನ ನಾವು ಶ್ರೀನಿವಾಸಪುರ ಶ್ರೀನಿವಾಸಪುರ ತಾಲೂಕಿಗೆ ತರುವಂತ ಸಮಯದಲ್ಲಿ ನಾವು ಅವ್ರನ್ನ ಮನೇಲಿ ಕೂರಿಸಿದೀವಿ. ಇದು ಈ ತಪ್ಪುಗಳು ಮತ್ತೆ ಮತ್ತೆ ನಡೆಯುವ ನಡಿಬಾರದು, ನಾವು ಜಾಗೃತರಾಗ್ಬೇಕು. ಯಾಕಂದ್ರೆ ನಮಗೊಬ್ಬ ಒಳ್ಳೆ ನಾಯಕನಿದ್ರೆ ನಾವುಗಳು ಒಳ್ಳೆ ದಿಕ್ಕಿನಲ್ಲಿ ನಡೀತೀವಿ. ಬಂಧುಗಳೇ, ಈಗ ಈ ಬಿಜೆಪಿಯವರ ಹತ್ತು ವರ್ಷದ ಆಡಳಿತ ಹೇಗಿತ್ತು ಅಂತ ನೀವು ನೋಡೇ ಇದ್ದೀರ. ಯಾರು ನಾವು ಅಣ್ಣ ತಮ್ಮಂತರ ಒಂದು ಇದ್ದೀವಿ, ಹಿಂದೂ ಮುಸ್ಲಿಂಗಳು, ನಮ್ಗೆ ಯಾವತ್ತೂ ಭೇದ ಭಾವ ಇರಲಿಲ್ಲ. ನಾನು ಇಪ್ಪತ್ತು ವರ್ಷ ಹಿಂದೆ ಅಂತೂ ನಾವು ನನ್ನ ಪಕ್ಕದ ಮನೆಯಲ್ಲೇ ಮುಸ್ಲಿಮ್ಸ್ ಅವ್ರು ಇರ್ತಾ ಇದ್ರು, ಈ ಕಡೆ ಕ್ರಿಶ್ಚಿಯನ್ಸ್ ಅವ್ರು ಇರ್ತಾ ಇದ್ರು, ಎಲ್ಲ ಇರ್ತಾ ಇದ್ರು. ನಾವ್ ಯಾವಾಗ ಜಗಳ ಆಡ್ತಾ ಇದ್ವಿ ಅಂದ್ರೆ ರಂಜಾನ್ ಟೈಮ್ ಬಿರಿಯಾನಿ ಕೊಡ್ಲಿಲ್ಲ ಅಂದ್ರೆ ಜಗಳ ಆಡ್ತಾ ಇದ್ವಿ, ಇನ್ನು ಬೇರೆ ಯಾವುದಕ್ಕೂ ಜಗಳ ಆಡ್ತಾ ಇರ್ಲಿಲ್ಲ. ಸೊ ಈ ತರ ಒಂದು ಅಣ್ಣ ತಮ್ಮಂದ್ರ ತರ ನಾವು ಇದ್ವಿ. ಇವ್ರು ಬಂದು ಈಗ ಒಬ್ಬರ ಮೇಲೆ ಒಬ್ಬರು ಸಂದೇಹ ಪಡುವಂತ ರೀತಿಯಲ್ಲಿ, ಒಂದು ಅನುಮಾನ ಪಡುವಂತ ರೀತಿಯಲ್ಲಿ ಮಾಡ್ಬಿಟ್ಟಿದ್ದಾರೆ. ಎಷ್ಟೋ ಮನೆಗಳು ಒಡೆದೋಗ್ಬಿಟ್ಟಿದೆ. ಈ ಕಾಂಗ್ರೆಸ್ ಬಿಜೆಪಿ ಎಲ್ಲ ಜಾಸ್ತಿ ಮನೆ ಮನೆಗೆ ನುಗ್ಗಿದೆ. ಈಗೆಲ್ಲ ಏ ಈ ಮನೆಯವ್ರು ಕಾಂಗ್ರೆಸ್ ಅವರಪ್ಪ, ಈ ಮನೆಯವ್ರು ಜೆ ಡಿ ಎಸ್ ಅವರಪ್ಪ, ಆ ಮನೆಯವ್ರು ಬಿಜೆಪಿ ಅವರಪ್ಪ ಅಂತ ಅನ್ಕೊಳ್ತಾರೆ. ಈಗ ಒಂದು ಮನೆಯಲ್ಲಿ ಅಣ್ಣ ಒಂದು ಪಕ್ಷ, ತಮ್ಮ ಒಂದು ಪಕ್ಷ, ದಡ್ರೆಲ್ಲ ಬಿಜೆಪಿ ಪಕ್ಷ, ಬೂದ್ವಂತರೆಲ್ಲ ಕಾಂಗ್ರೆಸ್ ಪಕ್ಷ. ಈ ದಡ್ರಿಗೆ ಏನ್ ಹೇಳಿದ್ರು ಅರ್ಥ ಆಗಲ್ಲ, ಏನೇನೋ ಮಾತಾಡ್ತಾರೆ. ಏ ಅದಂಗ್ ಮಾಡ್ತಾರೆ, ಹಿಂದುತ್ವ ಅದು ಇದು ಉಳ್ಸೋ, ದೇವಸ್ಥಾನ ಕಟ್ಟಿಸ್ತೀವಿ ಅಂತಾರೆ. ಯಾಕೆ ಎಪ್ಪತ್ತು ವರ್ಷ ಹಿಂದೆ ದೇವಸ್ಥಾನಗಳೇ ಇರ್ಲಿಲ್ವೋ? ಎಪ್ಪತ್ತು ವರ್ಷಗಳಲ್ಲಿ ಬಿಜೆಪಿ ಯಾವಾಗ ಬಂದಿದೆ? ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಬಿಜೆಪಿ ಬಂದಿದ್ದು. ಅದಕ್ಕೆ ಮುಂಚೆ ಕಾಂಗ್ರೆಸ್ ಸರ್ಕಾರಗಳೇ ತಾನೇ ಇದ್ದಿದ್ದು. ಇವೆಲ್ಲ ದೇವಸ್ಥಾನ, ನಿಮ್ಮೂರ ರಾಮನ್ ದೇವಸ್ಥಾನಗಳು ಇರ್ಬೋದು, ಆಂಜನೇಯ ದೇವಸ್ಥಾನ, ಇವರೆಲ್ಲ ಯಾರು ಕೊಟ್ಟಿದ್ದು? ಕಾಂಗ್ರೆಸ್ ಅವರೇ ಕೊಟ್ಟಿದ್ದು. ಕಾಂಗ್ರೆಸ್ ಅವರು ಎಲ್ಲರೂ ಸಮವಾಗಿ ನೋಡ್ಕೊಳ್ತಾರೆ. ಬಾಬಾ ಸಾಹೇಬ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮ ಸಂವಿಧಾನದಲ್ಲಿ ಏನಿದೆ, ಪ್ರತಿಯೊಬ್ಬನು ತನ್ನ ಧರ್ಮ ಪಾಲಿಸೋದಕ್ಕೆ ಅವಕಾಶ ಇದೆ, ತನ್ನ ಧರ್ಮ ಎಲ್ಲರೂ ಪಾಲಿಸಬಹುದು. ನಮ್ಗೆ ಈ ಎರಡು ಬಾರಿ ಅವ್ರಿಗೆ ಅಧಿಕಾರ ಕೊಟ್ಟಿದ್ದೀವಿ. ಈ ದೇಶನ ಒಂದು ದುಸ್ಥಿತಿಗೆ ತಳ್ಳಿಬಿಟ್ಟವ್ರೆ. ಈ ಇಪ್ಪತ್ತಾರನೇ ತಾರೀಕು ನಮ್ಮ ಸಂವಿಧಾನ ಮತ್ತೆ ನಮಗೊಂದು ಅವಕಾಶ ಕೊಟ್ಟಿದೆ, ನಮ್ಮ ಭವಿಷ್ಯವನ್ನು ಬದಲಾಯಿಸುವ ಅವಕಾಶ ಕೊಟ್ಟಿದೆ. ಏನಿ ಹತ್ತು ವರ್ಷದಿಂದ ಏನು ತಪ್ಪಾಗಿತ್ತು ಅದನ್ನ ತಿದ್ದಿ ಒಂದು ಒಳ್ಳೆ ಸರ್ಕಾರ ತರುವಂತ ಒಂದು ಅವಕಾಶ ಕೊಟ್ಟಿದೆ. ಅದನ್ನ ಸದುಪಯೋಗ ಪಡಿಸ್ಕೊಳ್ಬೇಕು. ನಾನು ಗೆದ್ರೆ ನಾನು ಎಂ ಪಿ ಅಲ್ಲ, ನಿಮ್ಮ ಪ್ರತಿನಿಧಿ. ನಿಮ್ಮ ಮಗ ತಮ್ಮ ಇದ್ದಾನೆ, ಅಣ್ಣ ಇದ್ದಾನೆ, ಮಗ ಇದ್ದಾನೆ, ನಮ್ಮ ಸಮಸ್ಯೆಗಳು ಮಾತಾಡೋದಕ್ಕೆ ಅಂತ ತಿಳ್ಕೊಳ್ಳಿ. ನನಗೆ ದೊಡ್ಡ ಕಿರೀಟ ಬರಲ್ಲ ಅದರಿಂದ, ಆದ್ರೆ ನಿಮ್ಮ ಸೇವೆ ಮಾಡಕ್ಕೆ ನನಗೊಂದು ಅವಕಾಶ ಆಗತ್ತೆ. ನಾವು ಬಹಳ ಸೌಮ್ಯ ಸ್ವಭಾವದವರು, ನಾವೇನು ಗಲಾಟೆಗಳು ಅದು ಇದು ಮಾಡಲ್ಲ. ನಮ್ಮ ತಂದೆಯವರು ರಮೇಶ್ ಕುಮಾರ್ ಸಾಹೇಬ್ರ ಜೊತೆ ಆಲ್ಮೋಸ್ಟ್ ಯುವ ಕಾಂಗ್ರೆಸ್ ಲೈಫ್ ಎಲ್ಲ ಕಳೆದ್ರೆ ಇಲ್ಲಿ ತನಕ ನಮ್ಮ ತಂದೆಯವರು ಇವ್ರನ್ನ ಬಹಳ ಗೌರವಿಸ್ತಾರೆ. ಇವ್ರಿಗೂ ನಮ್ಮ ತಂದೆ ಮೇಲೆ ಅಷ್ಟೇ ಪ್ರೀತಿ ಇದೆ. ನಮ್ಮ ಏನು ಒಂದು ವಿಷನ್ ಇದೆ ಈ ಕೋಲಾರಕ್ಕೆ, ಯಾವ ರೀತಿ ಸಮಸ್ಯೆಗಳಿದೆ ಅಂತ ನನಗೆ ಗೊತ್ತು.